ಎಲ್ಲರಿಗೂ ನಮಸ್ಕಾರಗಳು. ಇಂದು ಒಂದು ವಿಶೇಷವಾದಂತಹ ಒಂದು ಸುದ್ದಿ ಮಾಧ್ಯಮ ಪ್ರಕಟಣೆಯನ್ನು ಮಾಡಿದೆ. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ, 6ನೇ ಅಡ್ಡರಸ್ತೆ, ಮಲ್ಲೇಶ್ವರಂ, ಬೆಂಗಳೂರು ಇವರು ಇಂದು ದಿನಾಂಕ 7/4/2025ರಂದು ಒಂದು ಪ್ರಕಟಣೆಯನ್ನು ಕೊಟ್ಟಿದ್ದಾರೆ. PUC ಈ ದ್ವಿತೀಯ ವರ್ಷದ ವಿದ್ಯಾರ್ಥಿಗಳಿಗೆ ಒಂದು ಮಹತ್ವದ ಸುದ್ದಿ ಮತ್ತು ಖುಷಿಯನ್ನು ಕೊಡುವಂತಹ ಒಂದು ಸುದ್ದಿ. ಮಾರ್ಚ್ 2025ರ ದ್ವಿತೀಯ PUC ಪರೀಕ್ಷೆ ಒಂದನ್ನು ದಿನಾಂಕ 1/3/2025ರಿಂದ 23/2025ರವರೆಗೆ ನಡೆಸಲಾಗಿತ್ತು. ಎಲ್ಲಾ ವಿಷಯಗಳ ಉತ್ತರ ಪತ್ರಿಕೆಗಳ ಮೌಲ್ಯಮಾಪನ ಕಾರ್ಯವೂ ಮುಕ್ತಾಯವಾಗಿರುತ್ತದೆ. ದ್ವಿತೀಯ PUC ಪರೀಕ್ಷೆ ಒಂದರ ಫಲಿತಾಂಶ ಪ್ರಕಟಿಸುವ ಸಂಬಂಧ ದಿನಾಂಕ 8/4/2025ರಂದು ಮಧ್ಯಾಹ್ನ 12:30 ಗಂಟೆಗೆ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯಲ್ಲಿ ಮಾನ್ಯ ಸಚಿವರು, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತೆ ಇಲಾಖೆಯವರ ಅಧ್ಯಕ್ಷತೆಯಲ್ಲಿ ಸುದ್ದಿಗೋಷ್ಠಿಯನ್ನ ಕರೆಯಲಾಗಿದೆ. Very important news. ಫಲಿತಾಂಶವನ್ನ ಇಲ್ಲಿ ವಿಳಾಸವನ್ನ ಕೊಟ್ಟಿದ್ದಾರೆ, krresults.nic.in ಜಾಲತಾಣದಲ್ಲಿ ದಿನಾಂಕ 8/4, ನೋಡಿ, ದಿನಾಂಕ 8/4/2025ರ ಮಧ್ಯಾಹ್ನ 1:30 ಗಂಟೆಯ ನಂತರ ತಮ್ಮ PUC ದ್ವಿತೀಯ ವರ್ಷದ ಫಲಿತಾಂಶವನ್ನ ತಾವು ವೀಕ್ಷಿಸಬಹುದು ಅನ್ನುವಂಥದ್ದು. ಇಲ್ಲಿ ಸಮಯ 1 ಗಂಟೆ 30 ನಿಮಿಷದ ನಂತರ ನಾಳೆ ದಿನಾಂಕ 8/4/2025ರ ಮಧ್ಯಾಹ್ನ 1 ಗಂಟೆ 35 ನಿಮಿಷದ ನಂತರ ತಮ್ಮ ಫಲಿತಾಂಶವನ್ನ ತಾವು ವೀಕ್ಷಿಸಬಹುದು ಅಂತಕ್ಕಂಥ ಪ್ರಕಟಣೆ ಈಗಾಗಲೇ ಕೊಟ್ಟಿರ್ತಾರೆ. ನಾಳೆ 8ನೇ ತಾರೀಕು 1:30 ಗಂಟೆಗೆ ತಮ್ಮ ಫಲಿತಾಂಶವನ್ನು ನೋಡಿ ತಮ್ಮ ಭವಿಷ್ಯವನ್ನ ಉಜ್ವಲಗೊಳಿಸಿ ಅಂತ ಹೇಳುತ್ತಾ, ಆಲ್ the best. ಎಲ್ಲ ಪರೀಕ್ಷೆ ಒಂದು ದ್ವಿತೀಯ PUC ಬರೆದಿರ್ತಕ್ಕಂಥ ಎಲ್ಲ ಪರೀಕ್ಷಾ ಬರೆದಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಆಲ್ the best ನಾಳೆ ಅಂತ ಹೇಳುತ್ತಾ, ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ ಅಂತ ಹೇಳುತ್ತಾ, ವಿಡಿಯೋ ನೋಡಿರೋ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.